Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮಗೆ ಈ ಒಂದು ನವರಾತ್ರಿ ಏನ್ ನಡೀತಾ ಇದೆಯಲ್ಲ, ಸೊ ನವರಾತ್ರಿಯ ಒಂದು ಸ್ಪೆಷಲ್ ಆಶೀರ್ವಾದ ಅಮ್ಮನವ್ರ ಕಡೆಯಿಂದ ಏನ್ ಬರ್ತಾ ಇದೆ ಅಂತ ಹೇಳಿ ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ರೀಡಿಂಗು, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನು ಸಂಪರ್ಕ ಮಾಡಬಹುದು. ಅಂಡ್ ಇವತ್ತು ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ನಾನು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ನ ನೋಡಿ. ಯಾರೆಲ್ಲ ಇನ್ನು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ಚಾನೆಲ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಸೊ that ನಾನು ಮಾಡುವಂತ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಳು ನಿಮಗೆ ಮೊದಲಿಗೆನೆ ಬಂದು ತಲುಪತ್ತೆ. ನೀವು ಯಾವುದೇ ವಿಡಿಯೋದ ಟಾಪಿಕ್ಗಳನ್ನು ಕೂಡ ಮಿಸ್ ಮಾಡ್ಕೊಳ್ಳಲ್ಲ. ನಾನಿಲ್ಲಿ ಐದು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ನವರಾತ್ರಿ ಪ್ರಯುಕ್ತ ಆ ದುರ್ಗಾ ಮಾತೆ, ದುರ್ಗಾ ದೇವಿ ಅವರಿದ ಅವರಿಂದ ಏನೊಂದು ಆಶೀರ್ವಾದಗಳು ನಮ್ಗೆ ಬರ್ತಾ ಇದೆ ಅಂತ ಹೇಳಿ. ಸೊ ನಾನಿಲ್ಲಿ ಐದು ಕಾರ್ಡ್ಸ್ನ ತೆಗ್ದಿದ್ದೀನಿ. ಹೋಪ್ಫುಲಿ ನಿಮಗೆ ಎಲ್ಲಾ ಕಾರ್ಡ್ಸು ಕಾಣಿಸ್ತಾ ಇದೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಸೊ ಇಲ್ಲಿ ಮೊದಲನೇ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಈ ಪೇಜ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಯಾವಾಗ್ಲೂ ಒಂಥರ ಪ್ರೋಗ್ರೆಸ್ ಎನರ್ಜಿನ ತೋರ್ಸುತ್ತೆ. ನಿಮ್ಮ ಲೈಫಲ್ಲಿ ಹೊಸ ಬಿಗಿನಿಂಗ್ ಆಗುವಂಥದ್ದು. ಇದೊಂಥರ ಆಸ್ಪಿಷಿಯಸ್ ಕಾರ್ಡ್, ತುಂಬಾನೇ ಒಂಥರ ದೇವ್ರ ಕಡೆಯಿಂದ ಆಶೀರ್ವಾದಗಳು ತುಂಬಿ ಬರುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ತರ ಒಂದು ಆಶೀರ್ವಾದದ ಕಾರ್ಡ್ ಇದು. ತುಂಬಾನೇ ಸ್ಕಿಲ್ಡ್ ಇರುವಂತ ಪರ್ಸನ್ ಇದ್ದೀರಾ, ನಿಮಗೆ ಸದ್ಯದಲ್ಲಿ ಯಾವುದೋ ಒಂದು ಗುಡ್ ನ್ಯೂಸ್ ಕೂಡ ಬರೋದು ಇದೆ. ಯಾವುದೋ ಒಂದು ನ್ಯೂಸ್ ಅದು ಒಳ್ಳೆ ರೀತಿಯಲ್ಲಿ ಬರೋದು ನಿಮಗೆ ಇದೆ. It could be about money ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಅಥವಾ ನಿಮಗೆ ಎಜುಕೇಶನ್ ಸಲುವಾಗಿರ್ಬೋದು, ಅಥವಾ ಟ್ರಾವೆಲ್ ಸಲುವಾಗಿರ್ಬೋದು, ಅಥವಾ ನಿಮ್ಮ ನಾಲೆಡ್ಜ್ಗೆ ತಕ್ಕ ಪ್ರತಿಫಲ ಸಿಗುವಂಥದ್ದು ಆಗ್ಬೋದು. ಯಾವುದೋ ಒಂದು ಗುಡ್ ನ್ಯೂಸ್ ನಿಮ್ಗೆ ಬರ್ತಾ ಇದೆ ಅಂತ ಹೇಳಿ ಅಮ್ಮನವರು ಇಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದಾರೆ. ನೀವು ಯಾವ ವರ್ಕ್ನ ಮಾಡ್ತಾ ಇದ್ದೀರಾ, ಯಾವ ಕೆಲಸ ಮಾಡ್ತಾ ಇದ್ದೀರಾ, ಅದನ್ನ ಸ್ವಲ್ಪ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗೋ ಅವಶ್ಯಕತೆ ಇದೆ ಅಂತ ಹೇಳಿ ಇಲ್ಲೊಂದು ಸ್ಟ್ರಾಂಗ್ ಆಗಿ ಮೆಸೇಜ್ ಬರ್ತಾ ಇದೆ. ಇನ್ ಕೇಸ್ ಯಾರೆಲ್ಲ ಬಿಸ್ನೆಸ್ ಮ್ಯಾನೇಜ್ ಮಾಡ್ತಿದ್ದೀರಾ, ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡಿರಾ, ದಯವಿಟ್ಟು ಒಂದ್ ಸ್ವಲ್ಪ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗಿ ಅನ್ನೋ ಒಂದು ಮೆಸೇಜ್ ಬರ್ತಾ ಇದೆ. ಯಾರೆಲ್ಲ ಜಾಬ್ ಆಫರ್ಗೋಸ್ಕರ ಕಾಯ್ತಿದ್ದೀರಾ, ನ್ಯೂ ಆಪರ್ಚುನಿಟೀಸ್ಗೋಸ್ಕರ ಕಾಯ್ತಾ ಇದ್ದೀರಾ, ಅವರಿಗೆ ಬಿಗ್ ಎಸ್ ಅನ್ನೋದು ತೋರಿಸ್ತಾ ಇದೆ. ತುಂಬಾನೇ ದೊಡ್ಡ ಎಸ್ ಅನ್ನೋದು ತೋರಿಸ್ತಾ ಇದೆ. ಜಾಬ್ಗೆ ಎಸ್ ಅಂತ ಬರ್ತಾ ಇದೆ, ಮತ್ತೆ ನ್ಯೂ ಆಪರ್ಚುನಿಟಿ.
ಆಪರ್ಚುನಿಟೀಸ್ಗಳು ಓಪನ್ ಆಗ್ತಾ ಇದೆ, ಟ್ರಾವೆಲ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ, ಬಿಸ್ನೆಸ್ ಮನಿ ಬರ್ತಾ ಇದೆ, ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಿದೆ, ನಿಮ್ಮ ಲೈಫ್ ಪ್ರೋಗ್ರೆಸ್ ಕಡೆ ಹೋಗ್ತಾ ಇದೆ. ಎನರ್ಜಿ ತುಂಬಾ ಚೆನ್ನಾಗಿದೆ ಈ ಕಾರ್ಡಿಂದು. ಮತ್ತೆ ಒಂಥರ ಅಡ್ವೆಂಚರ್ ಆಗಿರುತ್ತೆ ನಿಮ್ಮ ಲೈಫ್, ಒಂಥರ ಅಡ್ವೆಂಚರಸ್ ಆಗಿ ಇರುತ್ತೆ. ಮತ್ತೆ ಇನ್ನೊಂದು ತುಂಬಾನೇ ಸ್ಟ್ರಾಂಗ್ ಆಗಿರೋ ಮೆಸೇಜ್ ಏನ್ ಬರ್ತಿದೆ ಅಂದ್ರೆ, ಯಾರೆಲ್ಲ ಟ್ಯಾಕ್ಸ್ ಇನ್ನು ಪೇ ಮಾಡಿಲ್ಲ, ಯಾವ್ದೆಲ್ಲ ರಿನ್ಯೂವಲ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅದೆಲ್ಲ ರಿನ್ಯೂ ಮಾಡ್ಕೊಳ್ಳಿ. ಟ್ಯಾಕ್ಸ್ ಪೇ ಮಾಡೋದಿದ್ರೆ ಟ್ಯಾಕ್ಸ್ ಪೇ ಮಾಡ್ಕೊಳ್ಳಿ. ಬಿಲ್ ಪೇಮೆಂಟ್ ಯಾವ್ದಾದ್ರು ಇತ್ತು ಅಂದ್ರೆ ಎಲ್ಲದನ್ನು ಕ್ಲಿಯರ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಪೇಪರ್ ವರ್ಕ್ ಇಂದು ಸ್ವಲ್ಪ ಇದು ತೋರಿಸ್ತಾ ಇದೆ ರಿನ್ಯೂವಲ್ ಇಂದೆಲ್ಲ. ಸೊ ಅದೆಲ್ಲ ಏನಾದ್ರೂ ಪೆಂಡಿಂಗ್ ಇತ್ತು ಅಂದ್ರೆ ದಯವಿಟ್ಟು ಅದೆಲ್ಲದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ತುಂಬಾ ಹಾರ್ಡ್ ವರ್ಕಿಂಗ್ ಆಗಿದ್ದೀರಾ, ನಿಮ್ಮನ್ನ ನಂಬೋದು, ತುಂಬಾ ಪೊಟೆನ್ಷಿಯಲ್ ಆಗಿ ವರ್ಕ್ ಮಾಡ್ತಿದ್ದೀರಾ, ತುಂಬಾ ಯಂಗ್ ಆಗಿದ್ದೀರಾ, ತುಂಬಾ ಯೂತ್ಫುಲ್ ಆಗಿರುವಂತ ಎನರ್ಜಿ ಇದೆ. ಯಾವುದೇ ಒಂದು ಬಿಸ್ನೆಸ್ ನ ನಿಮ್ಮ ಕೈಗೆ ಹ್ಯಾಂಡ್ ಓವರ್ ಮಾಡಿದ್ರು ಕೂಡ ನಿಮ್ಮ ಒಂದು ಶ್ರಮನ ಅದ್ರಲ್ಲಿ ಚೆನ್ನಾಗಿ ಹಾಕಿ ಅದನ್ನ ರಿಸಲ್ಟ್ ನ ತಗೊಂಡ್ಬರುವಂತ ಒಂದು ಕೆಪಾಸಿಟಿ ತುಂಬಾ ಚೆನ್ನಾಗಿದೆ ನಿಮ್ದು. ನಿಮ್ ಕೈಯಲ್ಲಿ ಏನಾದ್ರೂ ಕೊಟ್ರೆ ಇದ್ರ ರಿಸಲ್ಟ್ ನ ನೀವು ತಗೊಂಡ್ಬಂದು ತೋರಿಸ್ತೀರಾ, ನೋಡಿ ಈ ತರ ಮಾಡ್ದೆ ನಾನು ಅಂತ ಹೇಳಿ. ತುಂಬಾನೇ ಬ್ಯೂಟಿಫುಲ್ ಆಗಿರೋ ಎನರ್ಜಿ ಇದು. ಆಪರ್ಚುನಿಟೀಸ್ ಕೊಟ್ರೆ ಸಾಕು ನಿಮಗೆ, ಆ ಆಪರ್ಚುನಿಟೀಸ್ ನ ಯಾವ ತರ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದು ತುಂಬಾ ಚೆನ್ನಾಗಿ ಕ್ಲಿಯರ್ ಆಗಿ ನಿಮಗೆ ಗೊತ್ತಿದೆ, ಓಕೆನಾ? ಮತ್ತೆ ನಿಮಗೆ ಕೈಯಲ್ಲಿ ಒಂಥರ ಆ ವ್ಯಕ್ತಿ ಪಿಕ್ಚರ್ ಅಲ್ಲಿ ಯಾವ ತರ ಒಂದು ಪೆಂಟಿಕಲ್ಸ್, ಒಂದು ಕಾಯಿನ್ ನ ಇಟ್ಕೊಂಡು ಅದ್ರ ಕಡೆ ನೋಡ್ತಾ ಇದಾರಲ್ಲ, ಸೊ ಆ ಕಾಯಿನ್ ಬಂದು ನಿಮ್ಗೆ ಆಪರ್ಚುನಿಟಿ, ಯಾವುದೇ ಆಪರ್ಚುನಿಟೀಸ್ ನಿಮ್ಗೆ ದೇವ್ರು ಕೊಡ್ಬೋದು ಅಥವಾ ಯಾರೇ ಕೊಟ್ರು ಕೂಡ ಆ ಆಪರ್ಚುನಿಟೀಸ್ ನ ಯಾವ ತರ ಯುಟಿಲೈಸ್ ಮಾಡ್ಕೊಂಡು ಅದನ್ನ ಯಾವ ತರ ಲೈಕ್ ಏನೋ ಅದನ್ನ ಕಾಪಾಡ್ಕೊಳ್ತೀರಾ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ಅಂಡ್ ಆಲ್ಸೋ ತುಂಬಾ ಜನ ಪ್ರೀತಿನ ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ತೀರಾ ಅಂತ ಅನ್ನಿಸ್ತಾ ಇದೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ಸೋರ್ಡ್ಸ್ ಬಂದಿದೆ. ಈ ತ್ರೀ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಕೆಲವೊಂದು ಹಾರ್ಟ್ ಬ್ರೇಕಿಂಗ್ ವಿಚಾರಗಳು ನಿಮಗೆ ಗೊತ್ತಾಗ್ಬೋದು, ಕೆಲವೊಂದು ಸತ್ಯಗಳು ಬೆಳಕಿಗೆ ಬರುವಂತದ್ದು ಆಗ್ಬೋದು, ಅಥವಾ ಕೆಲವೊಂದು ವಿಷಯಗಳ ಕ್ಲಾರಿಟಿ ನಿಮ್ಗೆ ಗೊತ್ತಾಗ್ಬೋದು. ಇದು ಈ ತರ ಒಂಥರ ರಿಯಾಲಿಟಿ ಚೆಕ್ ಅನ್ನೋದು ನಿಮ್ಮ ಜೀವನದಲ್ಲಿ ಆಗುವಂತದ್ದು ಕಾಣಿಸ್ತಾ ಇದೆ. ಒಂದ್ ಸ್ವಲ್ಪ ಮೇಜರ್ ಹಾರ್ಟ್ ಬ್ರೇಕ್ಗಳು ಆಗ್ಬೋದು, ಕೆಲವೊಬ್ಬರಿಗೆ ಆಲ್ರೆಡಿ ಸಪರೇಷನ್ಗಳಾಗಿರ್ಬೋದು. ಅಂಡ್ ತುಂಬಾನೇ ಜಾಸ್ತಿ ಯಾರೋ ಒಂದು ವಿಚಾರ ಗೊತ್ತಾಗಿ ನೀವು ತುಂಬಾನೇ ಪೇನ್ಫುಲ್ ಆಗಿರೋದು, ತುಂಬಾ ಹ್ಯೂಜ್ ಆಗಿ ಪೇನ್ ಆಗಿರೋದು, ಅದು ತುಂಬಾ ಡೀಪ್ ಆಗಿ ನಿಮ್ಗೆ ಹರ್ಟ್ ಮಾಡಿರುವಂತದ್ದು, ತುಂಬಾನೇ ಪೇನ್ಫುಲ್ ಆಗಿರುವಂತ ಸಿಚುವೇಶನ್ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಒಂದು ಹ್ಯಾಶ್ ರಿಯಾಲಿಟಿ ಅಥವಾ ಹ್ಯಾಶ್ ಆಗಿರುವಂತ ಸತ್ಯ, ಕಟುವಾಗಿರುವಂತ ಸತ್ಯ ಬೆಳಕಿಗೆ ಬರುವಂತದ್ದು ತುಂಬಾನೇ ಜಾಸ್ತಿ. ಏನಪ್ಪಾ ಹಿಂಗಾಗೋಯ್ತಲ್ಲ ಅಂತ ಹೇಳಿ ಪೇನ್ಫುಲ್ ಆಗಿ ನೀವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋದು ಆಗುತ್ತೆ. ಒಂಥರ ತುಂಬಾ ಎಮೋಷನಲ್ ಫೀ ಮೂಮೆಂಟ್ ಇದು, ತುಂಬಾ ಪೇನ್ಫುಲ್ ಆಗಿರುವಂತದ್ದು, ಎಕ್ಸ್ಪೆಷಲಿ ಲವ್ ರಿಲೇಟೆಡ್ ತೋರಿಸ್ತಾ ಇದೆ. ಸಪ್ರೇಷನ್, ಬ್ರೇಕಪ್ಸ್ ಇದೆಲ್ಲ ತೋರಿಸ್ತಾ ಇದೆ. ಆ ಬ್ರೇಕಪ್ಗಳು ಯಾವ ತರ ಇರುತ್ತೆ ಅಂದ್ರೆ ತುಂಬಾನೇ ಪೇನ್ಫುಲ್ ಆಗಿರುವಂತ ಬ್ರೇಕಪ್ಸ್ಗಳು ಇರುತ್ತೆ. ರಿಯಾಲಿಟಿ ಚೆಕ್ ಅನ್ನೋದು ಆಗ್ತಾ ಇದೆ. ಸಮಾಧಾನವಾಗಿರಿ ಸ್ವಲ್ಪ. ಇವಾಗ ನಿಮಗೆ ಯಾರೆಲ್ಲ ಡಿಸ್ಲಾಯಲ್ ಆಗಿದ್ದಾರೆ ಅಲ್ವಾ, ನಿಮ್ಮ ಜೊತೆ ಯಾರೆಲ್ಲ ಮುಖವಾಡ ಹಾಕೊಂಡು ಬದುಕ್ತಾ ಇದ್ದಾರಲ್ಲ, ಸೊ ಆ ಒಂದು ಮುಖವಾಡ ಕಳಚಿ ಬೀಳಿ ಅವರ ರಿಯಾಲಿಟಿ ಗೊತ್ತಾಗುವಂತ ಟೈಮ್ ನಿಮಗಿದು. ಸೊ ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಿ ಈ ಒಂದು ಸಿಚುವೇಶನ್ ನ. ನಿಮಗೆ ಹೀಲ್ ಆಗುವಂತ ಅವಶ್ಯಕತೆ ಇದೆ. ಯಾವುದೋ ಒಂದು ಪೇಜ್ ನಿಮ್ಮ ಲೈಫ್ ಅಲ್ಲಿ ಮುಗಿಯೋದಕ್ಕೆ ಬಂದಿದೆ. ಅದು ಮೇ ಬಿ ಅನ್ ರಿಯಾಲಿಟಿ, ಅಂದ್ರೆ ರಿಯಲ್ ಆಗಿ ಯಾವ ಜನಗಳು ನಿಮ್ಮ ಜೊತೆ ವರ್ತಿಸ್ತಾ ಇಲ್ಲ, ಆ ಒಂದು ಜನರನ್ನ ಕಟ್ ಮಾಡುವಂಥದ್ದು ಅಥವಾ ದೂರ ಇಡುವಂಥದ್ದು ಒಂದು ಸಿಚುವೇಶನ್ ಬರ್ಬೋದು. ಮೋಸ್ಟ್ಲಿ ಪೇನ್ ಅದು ಯಾವ ತರ ಇರುತ್ತೆ ಅಂತ ಹೇಳಿದ್ರೆ, ತುಂಬಾ ಜಾಸ್ತಿ ನೀವು ಹಾರ್ಟ್ ಅಲ್ಲಿ ಹೋಲ್ಡ್ ಮಾಡಕ್ ಹೋಗ್ತೀರಾ ಪೇನು. ತುಂಬಾ ಬ್ಯೂಚಲ್ ಆಗಿ ಡಿಸಪಾಯಿಂಟ್ಮೆಂಟ್ಸ್ ಗಳಾಗುತ್ತೆ, ಹರ್ಟ್ ಆಗುತ್ತೆ, ಹಾರ್ಟ್ ಬ್ರೇಕ್ ತರ ಆಗುತ್ತೆ, ಮೇಜರ್ ಬಿರ್ಚಲ್ ತರ ಆಗುತ್ತೆ. ಸ್ವಲ್ಪ ಡ್ರಾಮಾಸ್ಗಳು ಆಗ್ಬೋದು, ಸ್ವಲ್ಪ ಜಗಳಗಳು ಆಗ್ಬೋದು. ಸ್ವಲ್ಪ ಕಾಮ್ ಆಗಿರಿ, ಸಿಚುವೇಶನ್ ಆರಾಮಾಗಿ ಹ್ಯಾಂಡಲ್ ಹ್ಯಾಂಡಲ್ ಮಾಡಿ. Because ತುಂಬಾನೇ ನಂಬಿದಂತ ಒಂದು ವ್ಯಕ್ತಿಯಿಂದ ಇಲ್ಲಿ ಮೋಸ ಆಗುವಂಥದ್ದು ಅಥವಾ ಏನೋ ಒಂದು ನಂಬಿಕೆ ದ್ರೋಹ ಆಗುವಂಥದ್ದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ಸಾರ್ಟ್ಸ್ ಬರ್ತಾ ಇದೆ. ಸೊ ಈ ಪೇಜ್ ಆಫ್ ಸಾರ್ಟ್ಸ್ ಬಂದ್ಬಿಟ್ಟು ಅದೇ ನೀವು ಜನಗಳನ್ನ ಅಥವಾ ನಾಟಕೀಯ ಜನಗಳನ್ನ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಅಥವಾ ದೂರ ಇಡುವಂಥದ್ದು. ಇನ್ಮೇಲೆ ನೀವು ತುಂಬಾ ಅಲರ್ಟ್ ಆಗ್ಬಿಡ್ತೀರಾ. ಒಂದ್ಸರಿ ಯಾವಾಗ ನಿಮ್ಗೆ ಪೆಟ್ಟು ಬೀಳ ಬೀಳತ್ತಲ್ಲ, ಸೊ ಆವಾಗ ನಿಮ್ಗೆ ರಿಯಾಲಿಟಿ ಗೊತ್ತಾಗಿ ಈ ತರ ಜನಗಳಿಂದ ದೂರ ಇರೋದಕ್ಕೆ ನೀವು ಶುರು ಮಾಡ್ತೀರಾ. ಅಂಡ್ ಆಲ್ಸೋ ಕೆಲವೊಂದು ಅನ್ಕ್ಲಾರಿಟಿ, ಅಂದ್ರೆ ಕ್ಲಿಯಾರಿಟಿ ಗೊತ್ತಾಗ್ತಾ ಇರತ್ತೆ ನಿಮಗೆ. ಯಾವ್ದೋ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಇರಲ್ಲ. ಯಾವ್ದಾದ್ರು ಒಂದು ಸಜೆಷನ್ ತಗೊಳ್ಬೋದು ಅಥವಾ ನೀವು ರೀಡಿಂಗ್ಸ್ ಗಳನ್ನ ತಗೊಂಡು ಕ್ಲಾರಿಟಿನ ತಗೊಳ್ಬೋದು. ಸ್ಪೆಷಲಿ ನೀವು ಟ್ಯಾರೋ ರೀಡಿಂಗ್ಸ್ ನ ತಗೊಂಡು ಕ್ಲಾರಿಟಿನ ತಗೊಳ್ಳೋ ಅಂತದ್ದು ತೋರಿಸ್ತಾ ಇದೆ ಇಲ್ಲಿ. ತುಂಬಾನೇ ವಿಷಯಗಳು ನಿಮಗೆ ಸತ್ಯ ಗೊತ್ತಾಗುವಂಥದ್ದು, ಅದು ಕ್ಲಿಯಾರಿಟಿ ಕ್ಲಿಯರ್ಲಿ ನಿಮಗೆ ಯಾವ ಡಿಸಿಷನ್ ತಗೋಬೇಕು ಅಂತ ಹೇಳಿ ಗೊತ್ತಾಗೋದು. ಸ್ವಲ್ಪ ಕನ್ಫ್ಯೂಸ್ಡ್ ಆಗಿದ್ರೆ ಸ್ವಲ್ಪ ಆ ಸಿಚುವೇಶನ್ ಇರುತ್ತೆ, ಯಾರ್ದಾದ್ರು ಸಜೆಷನ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇದೆ. ಇದೆ ಸ್ವಲ್ಪ ಇಮ್ಮೆಚೂರ್ ಎನರ್ಜಿ ಕಾಣಿಸ್ತಾ ಇದೆ ಇಲ್ಲಿ. ಹೆಂಗಾಗಿರೋದ್ರಿಂದ ಸ್ವಲ್ಪ ಇಮ್ಮೆಚೂರ್ ಎನರ್ಜಿ, ಯಾವ ಡಿಸಿಷನ್ ತಗೊಳ್ಬೇಕು ಅಂತ ಹೇಳಿ ಗೊತ್ತಾಗಲ್ಲ. ತುಂಬಾ ಜನ ಟೀನೇಜ್ ಅಲ್ಲಿ ಇರುವಂತವ್ರು ಈ ಒಂದು ರೀಡಿಂಗ್ ನೋಡ್ತಾ ಇದ್ದೀರಾ ಅಂತ ಕಾಣಿಸ್ತಾ ಇದೆ. ತುಂಬಾ ಡೆಡಿಕೇಟೆಡ್ ಆಗಿ ನೀವು ಅದ್ರ ಬಗ್ಗೆ ಕೆಲಸ ಮಾಡಿರ್ತೀರಾ. ಸೊ ಅದ್ ನಮ್ಗೆ ಸಿಗಲ್ಲ ಅಂತ ಗೊತ್ತಾದಾಗ ಅಥವಾ ನಮ್ ನಿಮ್ಗೆ ಅದರಿಂದ ಯಾವ್ದೋ ಒಂಥರ ಮೋಸ ನಡೀತಾ ಇದೆ ಅಂತ ಗೊತ್ತಾದಾಗ ಡೆಫಿನೆಟ್ಲಿ ಹರ್ಟ್ ಆಗೇ ಆಗುತ್ತೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಏನ್ ಡಿಸಿಷನ್ ತಗೊಳ್ಬೇಕು ಅಂತ ಹೇಳಿ ಗೊತ್ತಾಗಲ್ಲ. ಸೊ ಆ ತರ ಟೈಮಲ್ಲಿ ಡೀಪ್ ಆಗಿ ಯುನೋ ಡೀಪ್ ಆಗಿ ನೋವಾಗುವಂಥದ್ದು, ಹರ್ಟ್ ಆಗುವಂಥದ್ದು ಸಾಮಾನ್ಯ. ಸೊ ಆ ತರ ಟೈಮಲ್ಲಿ ನೀವು ಯಾವ್ದಾದ್ರು ಸಜೆಷನ್ ತಗೊಳ್ಬಹುದು. ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅಥವಾ ಯಾರೇ ಒಬ್ರು ಇವ್ರ ಹತ್ರ ಕೇಳ್ಬೇಕು ಅಂತ ನಿಮಗೆ ಫೀಲ್ ಆದ್ರೆ ಖಂಡಿತವಾಗ್ಲೂ ನೀವು ಕೇಳಿ ಆ ಕ್ಲಾರಿಟಿನ ತಗೊಳ್ಬೋದು ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಕೂಡ ಅಮ್ಮನವರು ಇಲ್ಲಿ ಕೊಡ್ತಾ ಇದ್ದಾರೆ. ಅಂಡ್ ತುಂಬಾ ಒಂಥರ ಐಸೊಲ್ಯೂಷನ್ ಹೋಗ್ಬೇಡಿ ಅಥವಾ ಯುನೋ ಲೈಕ್ ಯುನೋ ನೀವು ಜನಗಳಿಂದ ದೂರ ಆಗುವಂಥದ್ದು ಅದೆಲ್ಲ ಮಾಡಕ್ ಹೋಗ್ಬೇಡಿ. ನೀವೇನ್ ವರ್ಕ್ ಮಾಡ್ತಿದ್ದೀರಾ ಅದಕ್ಕೆ ಪೇ ಆಫ್ ಆಗುವಂಥದ್ದು ಅಥವಾ ತುಂಬಾ ಜಾಸ್ತಿ ಶ್ರಮ ಪಟ್ಟು ಕೆಲಸ ಮಾಡ್ತಿದ್ರೆ ಅದಕ್ಕೆ ಪ್ರತಿಫಲ ಸಿಗುವಂಥದ್ದು ಆಗತ್ತೆ.
ನಿಮ್ಮ ಸುತ್ತಮುತ್ತ ಇರುವಂತ ಜನಗಳ ಹೆಲ್ಪ್ ತಗೊಳ್ಳಿ ಕ್ಲಾರಿಟಿಗೋಸ್ಕರ. ನೀವೇನಾದ್ರೂ ಆಕ್ಷನ್ ತಗೊಳ್ಬೇಕಂದ್ರೆ ದಯವಿಟ್ಟು ರೈಟ್ ಆಕ್ಷನ್ಸ್ ನ ತಗೊಳ್ಳಿ, ಸ್ವಲ್ಪ ಅಲರ್ಟ್ ಆಗಿರಿ, ಆಪರ್ಚುನಿಟೀಸ್ ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಬರ್ತಾ ಇದೆ. ಅಂಡ್ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಅಂಡ್ ಆಲ್ಸೋ ಇಲ್ಲಿ ಪೇಜ್ ಆಫ್ ಸ್ವೋರ್ಡ್ಸ್ ಬಂದ್ಬಿಟ್ಟು ಕೆರಿಯರ್ ಟ್ರಾವೆಲ್ ತುಂಬಾ ಜಾಸ್ತಿ ತೋರಿಸ್ತಾ ಇದೆ. ಜಾಬ್ ಏನಾದ್ರು ಬಂದ್ರೆ ಸ್ವಲ್ಪ ಕಾಂಟ್ರಾಕ್ಟ್ ಇರುವಂತ ಜಾಬ್ ಸಿಗುವಂಥದ್ದು, ಅದನ್ನ ನೋಡ್ಬಿಟ್ಟು ನೀವು ಸ್ವಲ್ಪ ಆಕ್ಷನ್ ತಗೊಳ್ಬೇಕಂದ್ರೆ ಸಿಗ್ನೇಚರ್ ಏನಾದ್ರು ಮಾಡೋದಿದ್ರೆ ಸ್ವಲ್ಪ ಚೆಕ್ ಮಾಡಿ ಸಿಗ್ನೇಚರ್ ಹಾಕೋದು ಆ ತರ ಎಲ್ಲ ಮಾಡ್ಬೇಕು. ನೋಡೋದಕ್ಕೆ ತುಂಬಾ ಸುಂದರವಾಗಿದ್ದೀರಾ, ತುಂಬಾ ಯಂಗ್ ಎನರ್ಜಿ ಕಾಣಿಸ್ತಾ ಇದೆ. ಕ್ವಿಕ್ ಆಗಿ ಆಕ್ಷನ್ ತಗೊಳಕ್ಕೆ ಹೋಗ್ಬೇಡಿ. ಬೇಗ ಬೇಗ ಜಗಳ ಮಾಡೋದು, ಬೇಗ ಜನಗಳನ್ನ ಜಡ್ಜ್ ಮಾಡುವಂಥದ್ದು ಅದೆಲ್ಲ ಮಾಡಕ್ ಹೋಗ್ಬೇಡಿ. ಸ್ವಲ್ಪ ನಿಮ್ಮ ಮುಂದೆ ಇರುವಂತ ಜನರು ಯಾವ ತರ ಸೆನ್ಸಿಟಿವ್ ಆಗಿದಾರ, ನಾನ್ ಮಾತಾಡೋ ವಿಷಯಗಳು ಅವ್ರಿಗೆ ಎಷ್ಟು ಹರ್ಟ್ ಆಗ್ಬೋದು, ಅವ್ರು ಯಾವ ತರ ತಗೊಳ್ಬೋದು ಅನ್ನೋದನ್ನ ಸ್ವಲ್ಪ ನೋಡಿ ಮಾಡಿ ಮಾತಾಡಿ ಅನ್ನೋ ಅಂತ ಹೇಳಿ ಒಂದು ಸ್ಟ್ರಾಂಗ್ ಆಗಿರುವಂತ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಇನ್ನು ಸಿಕ್ಸ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ನಿಮಗೆ ಜನಗಳ ಡ್ರಾಮಾ ನೋಡಿ ತುಂಬಾ ಸುಸ್ತಾಗಿದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಸೊ ಅದರಿಂದ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಮನಃಶಾಂತಿನ ಉಳಿಸ್ಕೊಳ್ಳೋದಕ್ಕೆ ನೀವು ಜನಗಳಿಂದ, ಡ್ರಾಮಾಗಳಿಂದ ದೂರ ಹೋಗ್ತಾ ಇರೋದು ಕಾಣಿಸ್ತಾ ಇದೆ. ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದೀರಾ, ನಿಮ್ಮನ್ನ ನೀವು ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ. ಅಂದ್ರೆ ನಿಮ್ಮನ್ನ ನೀವು ಕಂಡುಕೊಳ್ಳುವಂತ ಪ್ರಯತ್ನ ಇವಾಗ ಮಾಡ್ಬೋದು. ಟ್ರಾವೆಲ್ ತುಂಬಾ ಮೇಜರ್ ಆಗಿ ಇನ್ಕ್ಲೂಡ್ ಆಗಿದೆ. ಮೇ ಬಿ ತುಂಬಾ ಜನ ಔಟ್ಸೈಡ್ ಕಂಟ್ರಿಗಳಿಗೆ ಅಥವಾ ಬೇರೆ ಬೇರೆ ಜಾಗಗಳಿಗೆ ಜಾಬ್ ಚೇಂಜ್ ಮಾಡಿ ಟ್ರಾವೆಲ್ ಮಾಡೋದು ತುಂಬಾ ಸ್ಟ್ರಾಂಗ್ ಆಗಿ ಇಲ್ಲಿ ಕಾಣಿಸ್ತಾ ಇದೆ. You may you might go on travel, ತುಂಬಾ ಸ್ಟ್ರಾಂಗ್ ಆಗಿರೋದು ಮತ್ತೆ ಟ್ರಾವೆಲ್ ತೋರಿಸ್ತಾ ಇದೆ. ಅಂಡ್ ನೀವು ಯಾವ್ದಾದ್ರು ಜಾಗ ಚೇಂಜ್ ಮಾಡಿ ಅಲ್ಲಿ ಹೋಗಿ ನಾನು ಸಂತೋಷವಾಗಿರ್ಬೇಕು ಅಂತ ಅನ್ಕೊಂಡ್ರೆ ಅಲ್ಲಿ ಹೋದ್ಮೇಲೆ ಸಂತೋಷವಾಗಿರೋದು ಅಥವಾ ದುಃಖವಾಗಿರೋದು ಎರಡು ನಿಮಗೆ ಬಿಟ್ಟಿದೆ. ನೀವು ಯಾವ ತರ ಬೇಕಾದ್ರೂ ಅದನ್ನ ಆ, ಒಂದು ಜಾಗನ ಕ್ರಿಯೇಟ್ ಮಾಡ್ಕೋಬಹುದು. ಸಂತೋಷವಾಗಿರ್ಬೇಕು ಅಂದ್ರೆ ಸಂತೋಷವಾಗಿರ್ಬೋದು, ಅಥವಾ ದುಃಖದಲ್ಲೇ ಇದೆಲ್ಲ ಬ್ಯಾಗೇಜ್ಗಳನ್ನ ಕ್ಯಾರಿ ಮಾಡ್ಕೊಂಡು ಹೋಗಿ ಮತ್ತೆ ಅಲ್ಲೇ ಇರ್ತೀನಿ ಅಂದ್ರೆ ಅದಕ್ಕೂ ಕೂಡ ನೀವ್ ಹೆಂಗ್ ಮಾಡ್ಕೊಳ್ತೀರಾ ಹಂಗೆ ಅಂತ ಹೇಳಿ ದೇವರು ನಿಮ್ಗೆ ಬಿಟ್ಬಿಟ್ಟಿದ್ದಾರೆ. ಸೊ ನಂಬರ್ ಸಿಕ್ಸ್ ಅನ್ನೋದು ಸ್ಟ್ಯಾಂಡ್ ಫಾರ್ ಪೀಸ್ ಅಂತ ಬರುತ್ತೆ. ಸೊ ಪೀಸ್ಗೆ ಶಾಂತಿ, ಮನಃಶಾಂತಿ ಅಥವಾ ಒಂದು ಏನೋ ಒಂಥರ ಸೆನ್ಸಿಟಿವ್ ಎನರ್ಜಿ, ಇದು ಒಂಥರ ಸ್ವರ್ಗನ ಭೂಮಿಗೆ ತಗೊಂಡ್ ಬರೋದಕ್ಕೆ ಟ್ರೈ ಮಾಡ್ತಾರಲ್ಲ, ಆ ತರ ಒಂದು ಎನರ್ಜಿ. ನೀವು ನಿಮ್ಮ ಸುತ್ತಮುತ್ತ ಇರೋ ಜಾಗನೇ ಸ್ವರ್ಗದ ತರ ಕ್ರಿಯೇಟ್ ಮಾಡ್ಕೊಂಡು ಅಲ್ಲೇನೆ ಖುಷಿಯಾಗಿರ್ಬೇಕು ಅಂತ ಹೇಳಿ ಅನ್ಕೊಳ್ತೀರಾ. ಇಲ್ದೇ ಇರೋ ಸ್ವರ್ಗನ ಹುಡ್ಕೋಕ್ಕಿಂತ ಇರೋ ಜಾಗದಲ್ಲಿ ಸ್ವರ್ಗನ ಕ್ರಿಯೇಟ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಮೈಂಡ್ ಸೆಟ್ ಇದೆ ನಿಮಗೆ. ಸೊ ನೋಡಿ, ನೀವೇನು ಅನ್ಕೊಂಡಿದ್ದೀರಾ ಅದ್ರ ಸಲುವಾಗಿ ಪಾಸಿಟಿವ್ ಆಗಿ ವರ್ಕ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಜಾಗನ ಸ್ವರ್ಗನ ಮಾಡ್ಕೊಳ್ಬಹುದು. ಓಕೆನಾ? ಮೂವಿಂಗ್ ಅವೇ ಫಾರ್ ಪೀಸ್ ಅಂತ ಹೇಳಿ ತೋರಿಸ್ತಾ ಇದೆ. ಅಂಡ್ ಇಲ್ಲಿ the Moon ಬಂದಿದೆ. Moon is a major arcana card. ತುಂಬಾ ಜನಗಳಿಗೆ ಇಲ್ಲಿ ದೃಷ್ಟಿಗಳು ತುಂಬಾ ಜಾಸ್ತಿ ಆಗಿದೆ, ನೆಗೆಟಿವ್ ಎನರ್ಜಿಗಳು ಜಾಸ್ತಿ ಆಗಿದೆ ಅಂಡ್ ನೆಗೆಟಿವ್ ದೃಷ್ಟಿಗಳು ಜಾಸ್ತಿ ಆಗಿದೆ. ಅಥವಾ ಏನಾದ್ರೂ ದಾಟ್ಕೊಂಡ್ ಬಂದಿರುವಂತದ್ದು ಅಥವಾ ಯಾವ್ದೋ ಒಂದು ನೆಗೆಟಿವ್ ಎನರ್ಜಿಗಳು ಲೈಕ್ ಇವನು ಎಕ್ಸ್ಪೀರಿಯನ್ಸ್ ಮಾಡಿರೋದು ಕೂಡ ಆಗಿರುತ್ತೆ. ಸ್ವಲ್ಪ ನಿಮ್ಮನ್ನ ನೀವು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಯಾವಾಗ ಅವಾಗ ನಿಮ್ಮನ್ನ ಕ್ಲೆನ್ಸ್ ಮಾಡ್ಕೊಳ್ತಾ ಇರಿ. ಉಪ್ಪು ನೀರು, ಕಲ್ಲುಪ್ಪಲ್ಲಿ ಸ್ವಲ್ಪ ಸ್ನಾನ ಮಾಡೋ ನೀರಿಗೆ ಕಲ್ಲುಪ್ಪು ಹಾಕೊಂಡು ಸ್ನಾನ ಮಾಡಿ. ತಲೆ ಮೇಲೆ ಸ್ನಾನ ಮಾಡಬೇಡಿ, ಬರೀ ಬಾಡಿ ಬಾತ್ ಮಾತ್ರ ಮಾಡ್ಕೊಳ್ಳಿ. Weekly one time two times ಮಾಡ್ಬೋದು. ನಿಮ್ಮನ್ನ ನೀವು ಸ್ವಲ್ಪ ಕ್ಲೆನ್ಸ್ ಮಾಡ್ಕೊಳ್ಳಿ, because Moon ಬಂದ್ಬಿಟ್ಟು ಒಂದು ನೆಗೆಟಿವ್ ಎನರ್ಜಿ ಇರುವಂತ ಒಂದು ಕಾರ್ಡು, ವಾಟರ್ ಸೈನ್ ಇರುವಂತ ಕಾರ್ಡು. ಅಂದ್ರೆ ನಿಮ್ಮ ಯಾವಾಗ್ಲೂ ಮೂಡ್ ಚೇಂಜ್ ಆಗ್ತಾನೆ ಇರುತ್ತೆ ಅಂತ ಅನ್ಸ್ತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಡಿಪ್ರೆಷನ್ ಕಾಣಿಸ್ತಾ ಇದೆ. ಕೆಲವೊಂದು ಡಾರ್ಕ್ ಥಿಂಗ್ಸ್ ಅಥವಾ ಅನ್ಸೀನ್ ಥಿಂಗ್ಸ್ ಅಂತ ಹೇಳ್ತಾರಲ್ಲ, ಅದು ಕೂಡ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಓಕೆ, ಮತ್ತೆ ಇನ್ ಇನ್ನೊಂದೇನು ಅಂತ ಹೇಳಿದ್ರೆ, ನಿಮಗೆ ಏನ್ ಅನ್ಸುತ್ತೆ ಅಂದ್ರೆ ನನ್ನ ಕೈಯಲ್ಲಿ ಯಾವುದೂ ಇಲ್ಲ, ತುಂಬಾ ಜಾಸ್ತಿ ಎಲ್ಲ ಕೈ ಮೀರಿ ಹೋಗಿದೆ ಅನ್ನುವಂಥ ಫೀಲಿಂಗ್ ಕೂಡ ಆಗ್ಬೋದು. ಬಟ್ ಕೆಲವೊಂದು ಮೊದಲು ಥರ್ಡ್ ಫೋರ್ತ್ ಕಾರ್ಡ್ ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಾರ್ಡ್ ಬಂದಿದೆ. ಸೊ ಆ ಎನರ್ಜಿಗಳನ್ನೆಲ್ಲ ನೀವು ಕ್ಲೈಮ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಈ ಮೂನ್ ಎನರ್ಜಿ ಏನಿದೆ ಅಲ್ಲ, ಅದನ್ನು ಕೂಡ ನೀವು ಹ್ಯಾಂಡಲ್ ಮಾಡ್ಬೋದು. ಬಟ್ ಇವಾಗ ಸ್ವಲ್ಪ ರಿಯಾಲಿಟಿ ಚೆಕ್ ಆಗಿರೋದ್ರಿಂದ ಸ್ವಲ್ಪ ನೀವು ಡಿಪ್ರೆಷನ್ಗೆ ಹೋಗುವಂಥದ್ದು ಅಥವಾ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗದೆ ಇರುವಂಥದ್ದು, ಬೇರೆ ಜನ ನಿಮ್ಮನ್ನ ಹ್ಯಾಂಡಲ್ ಮಾಡ್ತಿದ್ದಾರೆ ಅಂತ ನಿಮ್ಗೆ ಫೀಲ್ ಆಗ್ಬೋದು. ಬಟ್ ಡೆಫಿನೆಟ್ಲಿ ಯಾರ ಕೈಲೂ ನಿಮ್ಮ ಕಂಟ್ರೋಲ್ನ ಕೊಟ್ರೆ ನಿಮ್ಗೆ ಅದೇ ತರ ಫೀಲ್ ಆಗುತ್ತೆ. ದಯವಿಟ್ಟು ನಿಮ್ಮ ಕಂಟ್ರೋಲ್ನ ಯಾರ ಕೈಲೂ ಕೊಡಕ್ಕೆ ಹೋಗ್ಬೇಡಿ. ತುಂಬಾ ಜನಗಳ ಮೇಲೆ ಇಲ್ಲಿ ಒಂದಷ್ಟು ಬ್ಲಾಕ್ ಮ್ಯಾಜಿಕ್ ಅದು ಇದು ಅಥವಾ ಪ್ರಯೋಗಗಳು ಆ ತರ ಏನಾದ್ರು ಆಗಿದೆ ಅಥವಾ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದೆ, ಪದೇ ಪದೇ ಹುಷಾರ್ ತಪ್ತಿದೆ, ಆ ತರ ಎಲ್ಲ ನಿಮ್ಗೆ ಫೀಲ್ ಆದ್ರೆ, ಮನೇಲಿ ಜಗಳಗಳಾಗ್ತಿದೆ ಅಂತ ಹೇಳಿ ದಯವಿಟ್ಟು ಕ್ಲೆನ್ಸ್ ಮಾಡ್ಕೊಳ್ಳಿ, ಮನೇನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ, ಯಂತ್ರಗಳನ್ನ ಹಾಕೊಳ್ಳಿ, ಆ, ಸ್ವಲ್ಪ ಅಕ್ಷತೆಗಳನ್ನೆಲ್ಲ ತಗೊಂಬಂದು ದೇವಸ್ಥಾನಗಳಿಂದ, ಎಸ್ಪೆಷಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಿಂದ ಆ, ತಗೊಂಡ್ಬಂದು ಅಕ್ಷತೆ ಎಲ್ಲ ಮನೇಲಿ ಇಟ್ಕೊಳ್ಳಿ. ಯಾವಾಗ ದೀಪ ಚೆನ್ನಾಗಿ ಹಚ್ಚಿ ಮನೇನ ಪಾಸಿಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅಂಡ್ ರಿಲೇಶನ್ಶಿಪ್ ಅಲ್ಲಿ ಹಿಡನ್ ಸೀಕ್ರೆಟ್ಸ್ಗಳು, ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಲಾಟ್ ಆಫ್ ನೆಗೆಟಿವಿಟಿ, ಪರ್ಸನ್ ತುಂಬಾ ಜಾಸ್ತಿ ಎಫೆಕ್ಟ್ ಅಂದ್ರೆ ಎಫೆಕ್ಟ್ ಆಗ್ತಿರೋದು ಕಾಣಿಸ್ತಾ ಇದೆ. ಯಾವ್ದೋ ಒಂಥರ ಭಯ, ಆಂಗ್ಸೈಟಿ, ಸಿಟ್ಟು ಬರುವಂಥದ್ದು ಇದೆಲ್ಲ ಆಗ್ತಾ ಇದೆ. ಸ್ವಲ್ಪ ನಿಮ್ಮನ್ನು ನೀವು ಆರಾಮಾಗಿ ಇಟ್ಕೊಳ್ಳಿ, ಕ್ಲೆನ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸೈಕಿಕ್ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಸ್ವಲ್ಪ ಏನೋ ಒಂಥರ ಟೆನ್ಷನ್ ಆಗ್ಬೋದು. ತುಂಬಾನೇ ಸೀಕ್ರೆಟಿವ್ ಆಗಿರಕ್ ಹೋಗ್ಬೇಡಿ, ಶೇರ್ ಮಾಡಿ ಥಿಂಗ್ಸ್ ಗಳನ್ನ. ಮತ್ತೆ ಯಾರ್ದಾದ್ರು ಸಜೆಷನ್ ಬೇಕು ಅಂದ್ರೆ ಕೇಳ್ಕೊಳ್ಳಿ, ಓಕೆನಾ? ಅಂಡ್ ಯುನೋ ತುಂಬಾ ಸೀಕ್ರೆಟ್ಸ್ ಗಳನ್ನ ಹೈಡ್ ಮಾಡಿ ಇಟ್ಕೊಂಡ್ರೆ ಅದು ನಿಮಗೆ ಎಫೆಕ್ಟ್, ಟ್ರಾಮಾ ಆಗ್ಬಿಡುತ್ತೆ. ಆಮೇಲೆ ಬ್ಯಾಗೇಜ್ನ ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಇದೆಲ್ಲ ಪ್ರಾಬ್ಲಮ್ಸ್ ಆಗ್ತಿರುತ್ತೆ. ಡಿಸ್ಕಷನ್ ಮಾಡೋದ್ರಿಂದ ಸ್ವಲ್ಪ ನೀವು ಆರಾಮಾಗ್ತೀರಾ, ಫೀಲ್ ಆರಾಮಾಗಿ ಫೀಲ್ ಮಾಡುವಂಥದ್ದು ಆಗುತ್ತೆ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿದೆ. ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ನಾ ನಾನು ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಮತ್ತೆ ಪರ್ಸನಲ್ ರೀಡಿಂಗ್ಗೋಸ್ಕರ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ನಾನು ಮುಂದಿನ ರೀಡಿಂಗ್ ಅಲ್ಲಿ ನಿಮಗೆ ಸಿಗ್ತೀನಿ. Until that keep watching triple seven Kannada tarot reading. ಮತ್ತೆ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಓಕೆನಾ? ಅಂಡ್ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? Thank you. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು guys. Thank you so much.